ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಸ್ವಾಮಿ ನಿನ್ನ ಪಾದವೇ ಕೈಲಾಸವು. ಗಂಗೆಯಲ್ಲಿ ಮಿಂದರು ಪಾಪ ಕಳೆಯಲಿಲ್ಲ, ಗಂಗೆಯಲ್ಲಿ ಮಿಂದರು ಪಾಪ ಕಳೆಯಲಿಲ್ಲ, ತೀರ್ಥಯಾತ್ರೆಗೈದರು ಮುಕ್ತಿ ದೊರೆಯಲಿಲ್ಲ, ತೀರ್ಥಯಾತ್ರೆಗೈದರು ಮುಕ್ತಿ ದೊರೆಯಲಿಲ್ಲ. ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ, ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ. ಅಯ್ಯ ನಿನ್ನ ಸನಿಹದಲ್ಲಿ ಕಂಡೆ ನಾನು ಎಲ್ಲ, ಅಯ್ಯ ನಿನ್ನ ಸನಿಹದಲ್ಲಿ ಕಂಡೆ ನಾನು ಎಲ್ಲ. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ಸ್ಥಾನವೇ ವೈಕುಂಠವು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಸ್ವಾಮಿ ನಿನ್ನ ಪಾದವೇ ಕೈಲಾಸವು. ಏಳೇಳು ಜನ್ಮದಳು ನನ್ನವನು ನೀನು, ಏಳೇಳು ಜನ್ಮದಳು ನನ್ನವನು ನೀನು, ನಿನ್ನ ಪಾದಧೂಳು ಎಂದೆಂದು ನಾನು, ನಿನ್ನ ಪಾದಧೂಳು ಎಂದೆಂದು ನಾನು. ನನ್ನ ದೇವ ನೀನು, ನಿನ್ನ ದಾಸ ನಾನು, ನನ್ನ ದೇವ ನೀನು, ನಿನ್ನ ದಾಸ ನಾನು. ನಿನ್ನ ರೂಪ ಕಂಡೆನು ನನ್ನೆ ನಾನೇ ಮರೆತೆನು, ನಿನ್ನ ರೂಪ ಕಂಡೆನು ನನ್ನೆ ನಾನೇ ಮರೆತನು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಸ್ವಾಮಿ ನಿನ್ನ ಪಾದವೇ ಕೈಲಾಸವು.